ನಮ್ಮ ಚಿತ್ರರಂಗಕ್ಕೆ ಮತ್ತೆ ಮಳೆ ಹುಯ್ತಾ ಇದೆ. ಏನು ನಮ್ಮ ಸಿನಿ ಮಹಾ ಪ್ರೇಕ್ಷಕರಿದ್ದಾರಲ್ಲ, ಇತ್ತೀಚೆಗೆ ಬರ್ತಾನೇ ಇರಲಿಲ್ಲ. ಈಗೀಗ ಒಂದು ಮಾಧವ್ ಪಿಕ್ಚರಿಂದ ಚಿತ್ರಮಂದಿರಗಳು ತುಂಬ ತುಳುಕ್ತಾ ಇದ್ದಾವೆ. ಎಲ್ಲ ಆನ್ಲೈನಲ್ಲೇ ಬುಕ್ ಆಗಿದೆ. ಇತ್ತೀಚೆಗೆ ಒಂದು ಒಂದು ಹತ್ತು ದಿನದಿಂದ ಎಲ್ಲೆಲ್ಲಿ ಹಾಕಿದ್ರು ಸೂಪ್ರಮ್ಸು ಎಲ್ಲ ಹೌಸ್ಫುಲ್ಲು, ಎಲ್ಲ ಹೌಸ್ಫುಲ್ಲು. ಬುಕ್ ಮೈ ಶೋಲ್ಲೇ ಆಗ್ತಾಯಿದೆ. ಕೌಂಟ್ರಿಗೂ ಜನ ಬರ್ತಾಯಿಲ್ಲ, ಅಷ್ಟೊಂದು ಜನ ಬರ್ತಾಯಿದೆ. ನಿಜವಾಗಲೂ ನಮ್ಮ ಚಿತ್ರರಂಗಕ್ಕೆ ಮತ್ತೆ ಮಳೆ ಸುರಿತಾ ಇದೆ, ಹುಯ್ತಾ ಇದೆ ಅಲ್ವಾ? ಮತ್ತೆ ಮಳೆ ಸು ಹುಯ್ತಾ ಇದೆ. ಆ ಚಿತ್ರ ತಂಡ ಏನು ಇವತ್ತು ಮತ್ತೆ ಹುಯ್ತಾ ಇದೆ ಮಳೆ. ಚಿತ್ರತಂಡಕ್ಕೂ ಹಾಗೂ ನಾಯಕ ನಟರು ಇಲ್ಲೇ ಇದ್ದಾರೆ, ನಾಯಕರು ಇಲ್ಲೇ ಇದ್ದಾರೆ, ನಿರ್ಮಾಪಕರು ನಮ್ಮ ಮೊದಲನೇದಾಗಿ ನಮ್ಮ ಪರಮ್ ಗುಬ್ಬಿ ಅವ್ರಿಗೆ ಇದರಲ್ಲಿ ಒಳ್ಳೆ ಹೆಸರು, ನಿರ್ಮಾಪಕರಿಗೆ ದುಡ್ಡು ತರಲಿ ಅಂತೇಳಿ ನಾವು ಆಶಿಸ್ತಾ ಇದ್ವಿ. ಎಲ್ಲರಿಗೂ ನಮಸ್ಕಾರ, thank you.
ಧನ್ಯವಾದಗಳು ಸರ್.
ನನಗೆ ಈ ಕಥೆಯನ್ನು ಪರಮಗುಬ್ಬಿಯವರು ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದಾಗ ಒಂದ್ಸರಿ ಆಶ್ಚರ್ಯವೂ ಆಯಿತು. ಯಾಕೆಂದರೆ ಪರಮಗುಬ್ಬಿಯವರು ಒಬ್ಬ ಬರಹಗಾರ. ಇಡೀ ಚಿತ್ರರಂಗದ ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ಇವತ್ತಿನವರೆಗಿನ ಮೂಕಿ ಚಿತ್ರಗಳಿಂದ ಟಾಕಿ ಚಿತ್ರಗಳ ಆದಿಯಾಗಿ ಇಲ್ಲಿವರೆಗಿನ ಏನು ಚಿತ್ರರಂಗದ ಸಂಪೂರ್ಣ ವಿವರಗಳು ಬೇಕಾದರೆ ನಮಗೆ ಪರಮ್ ಗುಬ್ಬಿಯವರ ಹತ್ರ ಅದು ಭಂಡಾರನೇ ಇದೆ. ಅದನ್ನು ಕ್ರೋಢೀಕರಣ ಮಾಡಿಕೊಂಡಿದ್ದಾರೆ. ಅಂಥವರು ತಾನೇ ಸ್ವತಃ ಚಿತ್ರ ನಿರ್ದೇಶನ ಮಾಡುವಾಗ ಒಂದು ಸ್ವತಃ ಕಥೆಯನ್ನು ಅವರೇ ರೆಡಿ ಮಾಡಿ ಮಾಡ್ಬೋದಿತ್ತು. ಆದರೆ ಅವರು ಸದಾಶಿವ ಅವರ ಕಥೆಯನ್ನು ಆಧರಿಸಿ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ.
ಎಲ್ಲ ಒಳ ಹೋಗ ಆಗು ಹೋಗುಗಳನ್ನು, ಒಳ ಹೊಕ್ಕುಗಳನ್ನು, ಮತ್ತು ನಾವು ಹುಟ್ಟೋದಕ್ಕಿಂತ ಮುಂಚೆ ಚಿತ್ರರಂಗದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನಾವಳಿಗಳನ್ನು ಆಯಾಯ ಡೇಟು, ಆಯಾಯ ವರ್ಷ, ಆಯಾಯ ತಿಂಗಳುಗಳು ಸಮೇತ ಹೇಳ್ತಕ್ಕ ರಾತ್ರಿ ಮೂರು ಗಂಟೆಗೆ ಫೋನ್ ಮಾಡಿ ಕೇಳಿದ್ರು ಹೇಳ್ತಾರೆ. ಒಂದು ದಿವಸ ನಾನು ಒಂದೂವರೆಗೆಲ್ಲ ಫೋನ್ ಮಾಡಿದ್ದೆ ನಿಮ್ಗೆ ನೈಟು, ಹಾಂ ಒಂದೂವರೆ ಎರಡು ಗಂಟೆಯಲ್ಲಿ ನಾನು ಊರಿಂದ ಬರ್ತಾ ಇದ್ದೆ, ನಾಳೆ ಬೆಳಿಗ್ಗೆ ಹಿಂಗಿದೆ, ಸ್ವಲ್ಪ ದಯವಿಟ್ಟು ಅದು ಸ್ವಲ್ಪ ಡೀಟೇಲ್ ಬೇಕು ಅಂದೆ. ಟಪ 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 ಹೇಳ್ಬಿಟ್ರು. ಗುರು ಇನ್ನೂ ಮಲಗಿಲ್ವಾ ನೀವು, ಪೇಪರ್ ಗೀಪರ್ ಇಟ್ಕೊಂಡು ಓದ್ಕೊಂತಿದ್ರ ಅಂದೆ. ಇಲ್ಲ ಮಲಗಿದ್ದೆ ಸರ್ ಅಂದರು. ಮತ್ತು ಹಿಂಗೆ ಇಟ್ಟತ್ತಲ್ಲಿ ಹೇಳೋದು ಹಿಂಗೆ ಕೇಳ್ತಾ ಹೇಳ್ತಾ ಇದೆಯಲ್ಲ ಗುರು ಅಂದೆ. ನಾನು ಇರೋದೇ ಹಂಗೆ ಅಂದರು. ಅವತ್ತು ಅವ್ರ ಬಗ್ಗೆ ಏನು ಅನ್ನೋದು ನನಗೆ ಗೊತ್ತಾಯಿತು. ಇನ್ನು ತಾಂತ್ರಿಕ ವರ್ಗದವರು ಮತ್ತು ಇವರ ಇವರ ಒಂದು ಪರಂ ಗುಬ್ಬಿಯವ್ರನ್ನ ನಾವು ಒಂದು ಒಂದು ಪ್ರಾಜೆಕ್ಟ್ಗೋಸ್ಕರ ಕರೆದಿದ್ವಿ.
ಒಂದು ಪುಸ್ತಕ, ಇತಿಹಾಸದ ಪುಸ್ತಕದ ಬಗ್ಗೆ ನಿಮ್ಮ ಸಲಹೆ ಬೇಕು ಅಂತ. ಅವರು ಭಾಳ, ಅವ್ರು ಎಷ್ಟು ದೊಡ್ಡ ಗುಣ ಅವ್ರದ್ದು ಅಂದರೆ, ಸರ್ ನಾನು ಏನೇ ಆಗಿದ್ರು ಪರಂ ಗುಬ್ಬಿ ನಾನೊಬ್ಬ ಇದು ಇದು ಮಾಡ್ಕೊಂಡಿದ್ದೀನಿ ಓಕೆ, ಬಟ್ ಪತ್ರಕರ್ತರಲ್ಲೇ ಭಾಳಷ್ಟು ಜನ ನುರಿತರಿದ್ದಾರೆ, ಅಂಥವ್ರನ್ನ ನೀವು ಇಟ್ಕೊಂಡು ಇನ್ನೂ ಹೆಚ್ಚಿಗೆ ನನಗಿನ್ನ ನುರಿತರಿದ್ದಾರೆ ಅಂದ್ರಲ್ಲ, ನನಗದು ಭಾಳ ಆಶ್ಚರ್ಯ ಆಗ್ಬಿಡ್ತು. ಏನು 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 ಪರಂ ಹಿಂಗೆ ಹೇಳ್ತೀರಿ ಅಂತ. ಇಲ್ಲ ಇಲ್ಲ, ನಾನು ಬ್ಯಾಕ್ ಡ್ರಾಪಲ್ಲಿ ಇರ್ತೀನಿ, ಬಟ್ ನೀವು ಯಾರನ್ನ ಸ್ವಲ್ಪ ಗೊತ್ತಿರೋರನ್ನ ಮುಂದೆ ಇಟ್ಕೊಂಡು ಹ್ಯಾಂಡ್ಲ್ ಮಾಡಿ ಸರ್ ಅನ್ನೋ ಮಾತಂದರು. ಅದು ಅವರ ದೊಡ್ಡ ಗುಣವನ್ನು ನಾವು ನೋಡ್ದಂಗೆ ಆಯಿತು. ಜೊತೆಯಲ್ಲಿ ಇಬ್ಬರು ಹೀರೋಗಳು, ಇಬ್ಬರು ಹೀರೋಯಿನ್ಗಳು ಅಂದರೆ ನಾನು ಟೀಸರು ನೋಡಿಲ್ಲ, ಏನೂ ನೋಡಿಲ್ಲ. ಬ್ರದರ್ಸ್ ಆಲ್ the best ಅಮ್ಮ, ಒಳ್ಳೇದಾಗ್ಲಮ್ಮ, ನಿಮಗೆಲ್ರಿಗೂ ಒಳ್ಳೇದಾಗಲಿ. ಅದು ಯಾಕಂದರೆ ಚಿತ್ರರಂಗದ ಇಪ್ಪತ್ತೈದು ವರ್ಷಗಳ ಕಾಲ ತಮ್ಮ ಹನಿಯನ್ನು ಸುರಿಸಿ, ಅಂದರೆ ಬೆವರಿನ ಹನಿಯ ಹಣ ಅದು ಅಲ್ವರಾ. ಸೊ ಅವರ ಯಾವ ಆ ಚಿತ್ರ, ಈ ಚಿತ್ರ ಬಿಡುಗಡೆ ಆಗೋ ತನಕನೂ ನಿಮ್ಮ ತಂದೆ ತಾಯಿ ನಿಮಗೆ ನಿಮ್ಮ ಮೇಲೆ ಹಣ ಬಂಡವಾಳ ಹಾಕಿದ್ರೆ ಎಷ್ಟು ತಲೆ ಕೆಡಿಸ್ಕೋಬೇಕೋ ಅಷ್ಟನ್ನ ತಲೆ ಕೆಡಿಸ್ಕೊಂಡು ಚಿತ್ರ ಬಿಡುಗಡೆ ಆಗೋ ತನಕ ಚಿತ್ರ ಚಿತ್ರರಂಗದ ಜೊತೆಯಲ್ಲಿ, ಅಂದರೆ ಚಿತ್ರತಂಡದ ಜೊತೆಯಲ್ಲಿ ಇರಿ ಅಂತ ಹೇಳಿ ನಾನು. ಎಲ್ಲ ಪಾಪ ಇರ್ತಾರೆ, ಇರಲೇಬೇಕಲ್ವಾ, ಅಲ್ಲ ಇರಲೇಬೇಕು, ಇದಾರಲ್ಲೋ ಗೊತ್ತಿಲ್ಲ, ಇರ್ ಇನ್ ಅಕಸ್ಮಾತ್ ಇಲ್ಲ ಅಂದರೆ ಇರ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಕ್ಕೆ ಈ ಚಿತ್ರ ನಮ್ಮ ಅಧ್ಯಕ್ಷರು ಹೇಳ್ದಾಗೆ ಮತ್ತೆ ಮಳೆ ಹುಯ್ಯುತ್ತಿದೆ, ಮುಂಗಾರು ಮಳೆ ಬಂದೋಯ್ತು ಅವಾಗ ಅಲ್ವಾ, ಈಗ ಮತ್ತೆ ಮಳೆ ಹುಯ್ತಾ ಇದೆ, ಮತ್ತೆ ಮುಂಗಾರು ಮಳೆನೂ ಬಂದೋಯ್ತು. ಸೊ ಮತ್ತೆ ಮಳೆ ಹುಯ್ಯುತ್ತಿದೆ ಅಂತ ಹೇಳಿದರೆ ಅವು ಎರಡರೂ ಸಿ ಎರಡು ಸಿನಿಮಾಗಳನ್ನ ಮೀರಿ ನಿಮ್ಮ ಚಿತ್ರ ಹೆಚ್ಚಿನ ಗಳಿಕೆಯನ್ನ ಗಳಿಸಲಿ, ಹಾಗೇನೇ ಒಂದು ಎಲ್ಲ ಒಳ್ಳೆ ಹೆಸರನ್ನು ಕೂಡ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನ.
ನಮ್ಗೆ ಏನಂದ್ರೆ ನಮ್ಮ ಪ್ರಕೃತಿ ಏನು ಸಂತೋಷ ಕೊಡ್ತು ಅಂದ್ರೆ, ನಾವು ಚಿತ್ರೀಕರಣಕ್ಕೆ ಹೋದಾಗ ಮಳೆಗಾಲ ಇಲ್ಲ ಆ್ಯಕ್ಚುಲಿ, ಬೇಸಿಗೆ. ಆದರೆ ನಾವು ಹೋಗುವಾಗೆ ಮಳೆ ಶುರು ಆಗೋಯ್ತು, ಕಂಟಿನ್ಯೂ ಮಳೆ. ಹಾಗಾಗಿ ಇಡೀ ಸಿನಿಮಾ.
ನಮ್ಮ ಸಣ್ಣ ಸಣ್ಣ ನಮ್ಮ ನಮ್ಮ ಸಣ್ಣ ನಾಗರಾಜ್ ಬೇರೆ ಇಲ್ವಲ್ಲ ಇವಾಗ,
ಹಿಂದೆಲ್ಲ ಅವ್ರನ್ನ ಕರ್ಕೊಂಡೋಗಿ ಮಳೆ ಬರ್ಸ್ಕೊಂಡು ಬರ್ತಾ ಇದ್ರು.
ನಾವು ಜ್ಞಾಪಿಸ್ಕೊಂತೀನಿ ನಾನು ಮಳೆಗಾಲದಲ್ಲಿ ಅವ್ರಿಗೆ ಜ್ಞಾಪಿಸ್ಕೊಳ್ಳೇಬೇಕು ನಾನು, ಇವಾಗಿಲ್ಲ ಪಾಪ.
ಮತ್ತೆ ಇನ್ನೊಂದು ಏನು ಖುಷಿ ಅಂದರೆ, ಈ ಸಿನಿಮಾದಲ್ಲಿ ಎಲ್ಲ ಹೊಸಬರಿದ್ದಾರೆ. ಹೊಸ ತಂಡ ಕಟ್ಕೊಂಡು ಪ್ರತಿಯೊಬ್ಬ ಕಲಾವಿದರನ್ನು ಇಟ್ಕೊಂಡು, ಮ್ಯೂಸಿಕ್ ಡೈರೆಕ್ಟರ್ ಮೊದಲನೇ ಸಿನಿಮಾ, ನನಗೂ ನಿರ್ದೇಶನದಲ್ಲಿ ಮೊದಲನೇ ಸಿನಿಮಾ, ನಮ್ಮ ಕ್ಯಾಮ್ರಾಮನ್ಗೂ ಮೊದಲನೇ ಸಿನಿಮಾ, ನಮ್ಮ ಹೀರೋಗೂ ಕೂಡ ಮೊದಲನೇ ಸಿನಿಮಾ. ಹೀಗಾಗಿ ಪ್ರತಿ ಪಾತ್ರಗಳು ಎಲ್ಲ ಹೊಸಬರೇ ಮಾಡಿರೋದ್ರಿಂದ ಇನ್ನು ತೆರೆ ಮೇಲೆ ನೋಡಲಿ, ನೀವೆಲ್ಲ ನೋಡಿ ಆಶೀರ್ವಾದಿಸಿ ಅಂತ. ಮುಖ್ಯವಾಗಿ ನಾನು ಹೇಳಬೇಕಾಗಿತ್ತು, ನನ್ನೆಲ್ಲ ನಲ್ಮೆಯ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ನಾನು ಮೊದಲು ಹೇಳಬೇಕಾಯ್ತು, ಅಷ್ಟು ಪ್ರಶ್ನೆ ಶುರುವಾಯಿತು. ಹಾಗಾಗಿ ಎಲ್ಲರಿಗೂ ಮತ್ತು ಬಂದಿರುವಂಥ ನನ್ನೆಲ್ಲ ಆತ್ಮೀಯರು, ನಾನು ಕರೆ ಹೋಗೊಟ್ಟು ಬಂದಿರೋದಕ್ಕೆ ತುಂಬ ಸಂತೋಷ. ಮತ್ತು ವೇದಿಕೆ ಮೇಲಿರುವಂಥ ನನ್ನೆಲ್ಲ ಗಣ್ಯರಿಗೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಪ್ರೀತಿಯಿಂದ ಬಂದು ನನ್ನ ಹರಸಿದ್ದಾರೆ, ಆಶೀರ್ವದಿಸಿದ್ದಾರೆ, ಭಾಳ ಸಂತೋಷ.
ತಡವಾಗಿ ಬಂದ್ವಿ, ದಯವಿಟ್ಟು.
ಈ ಇಲ್ಲ, ಈಗಷ್ಟೇ ಶುರುವಾಯಿತು, ಹಾಂ, ಕರೆಕ್ಟಾಗಿ ಬಂದಿದ್ದೆ. ಖಂಡಿತ ಖಂಡಿತ.
ನಿರ್ಮ ಅಲ್ಲ ಸರ್, ಅಲ್ಲ, ನಿರ್ಮಾಪಕರ ಸಂಘದ ಅಧ್ಯಕ್ಷರು.
ನನಗೆ ಆ್ಯಕ್ಟಿಂಗ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದು ಚಂದ್ರಶೇಖರ್ ರೆಡ್ಡಿ ಅಂತ, ಅವರೇ ನಮ್ಮ ಗುರುಗಳು. ಆಮೇಲೆ ನನ್ನ ಮೇಲೆ ನೀನು ಮಾಡ್ತೀಯಾ ಮಾಡು ಅಂತ ನನಗೆ ಬಾಬು ಸರ್ ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ ಪರಮ್ ಸರ್ ಕೂಡ ಸಪೋರ್ಟ್ ಮಾಡಿದ್ರು ನನಗೆ. ನನ್ನ ಫಸ್ಟ್ ಫಿಲಮು, ಸೊ ಕೆಲವೊಂದು ನಂದು ಏನೇ ಟ್ರೈ ಆ್ಯಕ್ಟಿಂಗಲ್ಲಿ ಏನೇ ಮಿಸ್ಟೇಕ್ಸ್ ಇದೆ ಎಲ್ಲ ನನಗೆ ರೆಡ್ಡಿ ಸರ್ ಅವಾಗ ಟ್ರೈನಿಂಗ್ ಮಾಡಿ ಇದು ಮಾ ಸಪೋರ್ಟ್ ಮಾಡಿದ್ದು. ಆದರೆ ಅಪ್ಪ ಏನೂ ಹೇಳಲಿಲ್ಲ, ಜಸ್ಟ್ ಆ್ಯಕ್ಟಿಂಗ್ ಅನ್ನೋದು ಒಂದು ಕ್ಲೀನಾಗಿ ಮಾಡು, ಕ್ಲೀನಾಗಿ ಕಲಿ, ಅವ್ರು ಏನೇ ಹೇಳ್ಕೊಟ್ರು ಶ್ರದ್ಧೆಯಿಂದ ಕಲಿ ಅಂತ ಹೇಳಿದರು. ಅಷ್ಟು ಬಿಟ್ಟರೆ ಇನ್ನೇನು ಹೇಳಿಲ್ಲಪ್ಪ.
ಎಲ್ಲರೂ ಹೇಳಿದ್ರು ಈ ಸಿನಿಮಾಗೆ ಇಬ್ಬರು ಹೀರೋ ಅಂತ. ಈ ಸಿನಿಮಾಗೆ ಒಬ್ಬರೇ ಹೀರೋ, ಅದು ಚಿತ್ರಕಥೆ. ಆ, ಬಾಬು ಸರ್ ತುಂಬ ಏನೋ ಮನಸ್ಸಿಗೆ ಮುಟ್ಟುವಂಥ ಸಂಭಾಷಣೆ ಮತ್ತು ಚಿತ್ರಕಥೆ ಬರೆದಿದ್ದಾರೆ. ಪರಮ್ ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಸೆಟ್ಟಲ್ಲಿ ತುಂಬ ಕಲಿತೆ ಅವರಿಂದ. ಅವರು ಇದು ಮೊದಲನೇ ಸಿನಿಮಾ ಆದ್ರೂ ಚಿತ್ರರಂಗಕ್ಕೆ ತುಂಬ ಹಳಬ್ರೆ ಅವರು. ಅಂದರೆ ಯಾವ ಟೈಮಲ್ಲಿ ಯಾವ ಇನ್ಫಾರ್ಮೇಷನ್ ಬೇಕು ಅಂದರೂ ಹೇಳ್ತಾರೆ. ಅವ್ರೊಟ್ಟಿಗೆ ಕಾಲ ಕಳೆದಿದ್ದು ನನಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು. ಆ, ಹಲವಾರು ವಿಷಯಗಳನ್ನ ತಿಳ್ಕೊಂಡೆ. ಆಮೇಲೆ ಮೊದಲನೇದಾಗಿ ಮಾಡ್ಬ ಮಾತಾಡಬೇಕಾಗಿರೋದು ನಿರ್ಮಾಪಕರ ಬಗ್ಗೆ. ಅಂದರೆ ಇಂಥ ಒಂದು ಕಥೆನ ತಗೊಂಡು ಮಾಡ್ಲಿಕ್ಕೆ ತುಂಬ ಧೈರ್ಯ ಬೇಕು. ಸುಮಕ್ಕ, ಆ, ಶ್ರುತಿ ಮೇಡಮ್ ಹಾಗೆ ಗಂಗಣ್ಣಂಗೆ ಅವ್ರಿಗಿರೋ ಏನೋ ಆ ಮುಗ್ಧ ಮನಸ್ಸಿಗೆ ಈ ಸಿನಿಮಾದಿಂದ ಒಳ್ಳೇದಾಗಬೇಕು. ಹಾಗೆ ನಮ್ಮ ತಂತ್ರಜ್ಞರು ಕ್ಯಾಮ್ರಾಮ್ಯಾನ್ ಶಾಂತರಾವ್ ಸರ್ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಹಾಗೆ ಮ್ಯೂಸಿಕ್ ಅತಿಶಯ್ ಜೈನ್ ಅವರು ಒಳ್ಳೆ ಟ್ಯೂನ್ಸ್ ಹಾಕೊಟ್ಟಿದ್ದಾರೆ. ಎಡಿಟಿಂಗ್ ಧನುಷ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ನಾವು ನೆನ್ಸ್ಕೊಬೇಕಾಗಿರೋದು ಒಂದು ಡಿಪಾರ್ಟ್ಮೆಂಟ್ ಅಂತಂದರೆ ಲೈಟಿಂಗ್ ಡಿಪಾರ್ಟ್ಮೆಂಟ್. ಯಾಕೆಂತಂದರೆ ನಾವು ಸಿನಿಮಾ ಮಾಡ್ಬೇಕಾದ್ರೆ ತುಂಬ ಕ್ರೂಷಿಯಲ್ಸ್ ಇತ್ತು ಕಂಡೀಷನ್ಸ್. ಅಂದರೆ ಮಳೆ ಬರ್ತಾ ಇತ್ತು ಯಾವಾಗ್ಲೂ. ಒಂದು ಸಣ್ಣ ಬ್ಯಾಕ್ ಲೈಟ್ ಹಾಕಬೇಕು ಅಂದ್ರೂ ಅವರು ಒಂದು half an hour one hour spend ಮಾಡ್ತಾಯಿದ್ರು. ಅಂದರೆ ನಾವೇ ಎಲ್ಲರೂ ಒಂದು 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 ಟೈಮಲ್ಲಿ ಏನೋ ಒಂಥರ ನೆಗ್ಲೆಕ್ಟ್ ಮಾಡ್ತಿದ್ರು, ಬಟ್ ಅವರು ಅವ್ರು ಮಾಡ್ತಾ ಇದ್ದಿದ್ದ ಕೆಲಸ ನೋಡಿದಾಗ ಒಂದು ಹುಮ್ಮಸ್ ಬರ್ತಾ ಇತ್ತು ಕೆಲಸ ಮಾಡಲಿಕ್ಕೆ. ಹಾಗೆ ನಮ್ಮ ಸಿನಿಮಾ ನಡೆದಿದ್ದು ಹರಿಹರಪುರ ಮತ್ತು ಶೃಂಗೇರಿ ಸುತ್ತಮುತ್ತ. ಅಲ್ಲಿ ಜನಗಳು ನಮಗೆ ಮಾಡಿದಂಥ ಸಪೋರ್ಟ್ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಹಾಗೆ ಆ, ಜೊತೆಗೆ ಆ್ಯಕ್ಟ್ ಮಾಡಿದಂಥ ಎಲ್ಲ ನಟ ನಟಿಯರಿಗೂ ಇನ್ನಷ್ಟು ಅವಕಾಶ ಸಿಗಲಿ ಅವರ ಪ್ರತಿಭೆನ ಗುರುತಿಸ್ಕೊಳ್ಳೋಕ್ಕೆ.
ಈ ಒಂದು ಸಿನಿಮಾಕ್ಕೆ ಡೈರೆಕ್ಟರ್ ಸರ್ ಪರಮ್ ಸರ್ ಅವರು ನನಗೆ ಆಯ್ಕೆ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಎಂಟೈರ್ ಟೀಮ್ ಎಲ್ಲ ತುಂಬ ಒಗ್ಗಟ್ಟಾಗಿ ಫ್ಯಾಮಿಲಿ ಥರ ಎಲ್ಲ ಸಿನಿಮಾ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀವಿ. ನಾವು ಎಷ್ಟೇ ಸಿನಿಮಾಗಳು ಮಾಡಿದ್ರು ಮೊದಲನೇ ಹೆಜ್ಜೆ ಅಂತಾರಲ್ವಾ, ಸಿನಿಮಾ ಮಾಡಿದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ, ಮಾಧ್ಯಮ ವರ್ಗದ ಎಲ್ಲ ಆಶೀರ್ವಾದ ಇದ್ದ ಮೇಲೇ ನಾವು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಕ್ಕಾಗತ್ತೆ. ಸಿನಿಮಾ ಮಾಡಿದ್ದೀವಿ, ಈ ಥರ ನಡೆದಿದೆ ಅಂತ ನೀವು ತಾನೇ ಎಲ್ರಿಗೂ ಹೇಳೋದು. ಸೊ ದಯವಿಟ್ಟು ಎಲ್ರಿಗೂ ಕೇಳ್ಕೊಳ್ಳೋದೇನು ಅಂತಂದರೆ, ಆದಷ್ಟು ಜನಕ್ಕೆ ಈ ಸಿನಿಮಾ ಬರ್ತಿದೆ ಅಂತ ತಿಳಿಸಿ. ಅದೇ ರೀತಿಯಿಂದ ನಮ್ಮ ಪ್ರೊಡ್ಯೂಸ್ ಪ್ರೊಡ್ಯೂಸರ್ ಸರ್ ಆಗಲಿ, ನಮ್ಮ ಪ್ರೊಡ್ಯೂಸರ್ ಮೇಡಮ್ ಅವರು ಆಗಲಿ, ನಮ್ಮೆಲ್ರಿಗೂ ಒಂದು ಮಕ್ಕಳ ಥರ ಟ್ರೀಟ್ ಮಾಡಿದ್ದಾರೆ. ಎಲ್ರಿಗೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತುಂಬ ಪ್ರೀತಿಯಾಗಿ ಎಲ್ಲರೂ ಕಂಪ್ಲೀಟ್ ಮಾಡಿ ಬಂದಿದ್ದೀವಿ.
ಬಹಳ ದಿನ ಆದಮೇಲೆ ನಿಮ್ಮ ಮುಂದೆ ಬರ್ತಿದ್ದೀನಿ. ಇದು ನನಗೆ ಗಂಗಣ್ಣ ನನ್ನ ಎಲ್ಲ ಸಿನಿಮಾಗಳಿಗೂ ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದರು. ನನ್ನ ಬಗ್ಗೆ ಅವ್ರಿಗೆ ಅತೀವವಾದ ವಿಶ್ವಾಸ. ಆ ವಿಶ್ವಾಸದ ಫಲವಾಗಿ ಇದೊಂದು ಸಾಹಿತ್ಯ ಕೃತಿ ಆಗೋದಕ್ಕೆ ಸಾಧ್ಯ ಆಯಿತು. ಅವರು ಒಂದು ಮೂರು ಆಪ್ಷನ್, ಒಂದು ಸಿನಿಮಾ ಮಾಡೋಣ ಅಂತ ಬಂದಿದ್ರು, ಮಕ್ಕಳ ಸಿನಿಮಾ ಮಾಡೋಣ ಸ್ವರ್ಣನ ಇಟ್ಕೊಂಡು ಅಂತ ಬಂದರು. ನನಗೆ ಮಕ್ಕಳ ಸಿನಿಮಾ ಸ್ವಲ್ಪ ಅದು ಇಲ್ಲಿನ ಸಾಕಷ್ಟು ಬೇರೆ ಬೇರೆ ಕಾರಣಗಳಿಂದಾಗಿ ಅದು ನಮಗೆ ಕೈ ಕಚ್ಚತ್ತೆ ಗಂಗಣ್ಣ, ಅದು ಮಾಡೋದು ಬೇಡ, ನನ್ನ ಹತ್ರ ಒಂದು ಒಳ್ಳೆ ಸಾಹಿತ್ಯ ಕೃತಿ ಇದೆ, ಅದನ್ನು ಸಿನಿಮಾ ಮಾಡೋಣ ಅಂತ ಹೇಳಿದೆ. ಪರಮ್ ಸರ್ ಬಗ್ಗೆ ಏನಂದರೆ ನನಗೆ ಭಾಳ ಭಾಳ ಬೆಂಬಲವಾಗಿ ಸಿನಿಮಾಗಳು ಮಾಡಿದಾಗ ನನ್ನ ಜೊತೆಗೆ ಬರ್ತಿದ್ರು, ಇರ್ತಿದ್ರು. ಒಂದ್ಸರಿ ಒಂದು ಒಂದು ಫೈನ್ ಡೇ ಬಂದು ಕೋಕಿಲಮ್ಮನವಳು ಕೋಕಿಲ ಅಂತ ಒಂದು ಸಬ್ಜೆಕ್ಟ್ ಹೇಳಿದ್ರು ನನಗೆ. ಅದು ಪಾತಕಲೋಕ, ಅಂದರೆ ಬೆಂಗಳೂರು ರಾಜಾಜಿನಗರದ ಭಾಗದ ಪಾತಕಲೋಕ ಮತ್ತು ಸಾಮಾನ್ಯರ ಬದುಕರು ಮುಖಾಮುಖಿಯಾಗುವಂಥದ್ದು ಒಂದು ಕತೆ. ಅದನ್ನು ನೀವೇ ಡೈರೆಕ್ಟ್ ಮಾಡಬೇಕು ಅಂತ ನನಗೆ ಮೂರ್ನಾಲ್ಕು ಜನ ಪ್ರೊಡ್ಯೂಸರ್ನೆಲ್ಲ ಪರಿಚಯ ಮಾಡಿಸಿದ್ರು. ಅದಾಗಲಿಲ್ಲ. ಅದು ಯಾವಾಗಲೂ ಒಂದ್ಸರಿ ಮಾತಾಡಬೇಕಾದ್ರೆ ಒಬ್ರು ಪ್ರೊಡ್ಯೂಸರ್ ಹತ್ರ, ರಮೇಶ್ ಸರ್ ಅಂತ ಅವ್ರ ಹತ್ರ ಹೋದಾಗ ನನಗೆ ಯಾವ್ದಾದ್ರು ಸಾಹಿತ್ಯ ಕೃತಿ ಇದ್ರೆ ಹೇಳಿ ಅಂತ ಹೇಳಿದ್ರು. ಆವಾಗ ನಾನು ಅವ್ರಿಗೆ ಹೇಳಿದೆ, ಸ ನನ್ನ ಹತ್ರ ನಾನು ಶಂಕರ್ ಸರ್ ಜೊತೆಗೆ ಕೆಲಸ ಮಾಡ್ತಿದ್ದಾಗ ಸ್ಮಾಲ್ ಸ್ಕ್ರೀನ್ಗೆ ಇದನ್ನು ಮಾಡಿದ್ವಿ, ಪರಿಸರ ಅನ್ನೋ ಸೀರಿಯಲಲ್ಲಿ ಎಲ್ಲ ಸಾಹಿತ್ಯ ಕೃತಿಗಳನ್ನ ಇಟ್ಕೊಂಡು ಶ ಅದು ಸೀರಿಯಲಲ್ಲಿ ಶಾರ್ಟ್ ಎಪಿಸೋಡ್ಗಳಾಗಿ ಬರ್ತಿದ್ದಾಗ ಇದನ್ನು ಮಾಡಿದ್ರು. ಹಂಗಾಗಿ ಇದನ್ನ ಸಿನಿಮಾ ಮಾಡಬೇಕು ಅಂತ ನನ್ನ ಭಾಳ ದಿನದ ಕನಸು. ನಾನು ಹೇಳಿದೆ, ಇದನ್ನ ನೀವು ಮಾಡಿ ಸರ್, ಇದು ಭಾಳ ಚೆನ್ನಾಗಾಗತ್ತೆ, ನೀವು ನನಗೆ ಇಷ್ಟೊಂದು ಬೆಂಬಲಿಸ್ತಿದ್ದೀರಿ, ನಾನು ನಾನು ನಿಮಗೆ ಈ ಸಿನಿಮಾ ನೀವು ಮಾಡಿದ್ರೆ ಚೆನ್ನಾಗಾಗತ್ತೆ, ನಾನು ಸ್ಕ್ರಿಪ್ಟ್ ಮಾಡ್ಕೊಡ್ತೀನಿ ಅಂತ ಅವತ್ತು ಹೇಳಿದ್ದೆ. ಹಂಗಾಗಿ ಗಂಗಣ್ಣ ಬಂದು ಕೇಳೋದಕ್ಕೂ ಪರಮ್ ಸರ್ದು ಇದಾಗೋದಕ್ಕೂ ಕರೆಕ್ಟಾಗಿ ಅದು ಮ್ಯಾಚ್ ಆಯಿತು. ಹಂಗಾಗಿ ಇದು ಕೃತಿ ಆಗೋ ಒಂದು ಕೃತಿ ಸಿನಿಮಾ ಆಗುವಂಥ ಅವಕಾಶ ಸಿಕ್ತು. ಸಾಹಿತ್ಯ ಕೃತಿ ಇದು. ಕೆ ಸದಾಶಿವ ಅತ್ಯಂತ ಕನ್ನಡ ಸಾಹಿತ್ಯದ ನವ್ಯ ಘಟ ಕಾಲಘಟ್ಟದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಬರೆದು ಬಹಳ ಬೇಗ ಕಾಲವಾದಂಥ ನಿರ್ದೇಶಕರು ಶಂಕರ.